ನಮಸ್ಕಾರ, mahabharata ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Smita Ranganath. One party many fights, ಒಂದು ಪಕ್ಷ ಬಹು ಆಯಾಮದ ಕಾಳಗ ಪ್ರಾರಂಭವಾಗಿ ಇವತ್ತು ಒಂಬತ್ತನೇ ದಿನ. ಬಹಿರಂಗ ಹೇಳಿಕೆಗಳು, ಸಮುದಾಯ ಸಮುದಾಯಗಳ ನಡುವಿನ ಸಮರ, ಸಿಎಂ ಡಿಸಿಎಂ ನಡುವೆ ಕುರ್ಚಿ ಕಾಳಗ, ಒಕ್ಕಲಿಗ ವರ್ಸಸ್ ಕುರುಬ ಅನ್ನೋ ರೀತಿಯಲ್ಲಿ ಮಾತು ಪ್ರತಿಮಾತುಗಳು. ಕೇವಲ ಇಷ್ಟು ಮಾತ್ರ ಅಲ್ಲ, ಪಕ್ಷನಿಷ್ಠೆ ವರ್ಸಸ್ ಮಾಸ್ ಲೀಡರ್ಶಿಪ್, ಹಿಂಗೆ ಒಂದಾದ ನಂತರದಲ್ಲಿ ಒಂದು ಆಯಾಮದ ಚರ್ಚೆಗಳು ಪ್ರಾರಂಭವಾಗಿ ಇವತ್ತಿಗೆ ಒಂಬತ್ತನೇ ದಿನ. ನಾಳೆ ಅಥವಾ ನಾಡಿದ್ದು ಹತ್ತು ಅಥವಾ ಹನ್ನೊಂದನೇ ದಿನಕ್ಕೆ ಈ ಪ್ರಹಸನಗಳಿಗೆಲ್ಲದಕ್ಕೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ಉತ್ತರ ಕೊಡಬಹುದು ಅನ್ನೋ ಸೂಚನೆಗಳು ದೆಹಲಿಯ ಮೂಲಗಳಿಂದ ಸಿಗ್ತಾ ಇದೆ. ಯಾವ ರೀತಿಯ ಉತ್ತರ, ಯಾವ ರೀತಿಯ ಉತ್ತರದ ಪರಿಣಾಮ ಏನಾಗುತ್ತೆ? ಯಾವುದೇ ಉತ್ತರ ಬಂದರೂ ಕೂಡ ಎರಡೂ ಪಣದವರು, ಎರಡೂ ಬಣದವರು ಅಥವಾ ಎರಡೂ ಪ್ರಬಲ ನಾಯಕತ್ವಗಳು ಈ ಹೈಕಮಾಂಡ್ ಕೊಡುವ ಒನ್ ಲೈನ್ ಸ್ಟೇಟ್ಮೆಂಟ್ ಅಥವಾ ಉತ್ತರವನ್ನ ಒಪ್ಪಿಕೊಂಡು ಸುಮ್ಮನಾಗ್ಬಿಡ್ತಾರಾ? ಕಾಂಗ್ರೆಸ್ ಪಕ್ಷ ಇರುವ ರಾಜ್ಯಗಳ ಪೈಕಿ ಅತ್ಯಂತ ಪ್ರಮುಖವಾದ ಪ್ರಬಲವಾದ ರಾಜ್ಯ ಅಂದ್ರೆ ಕರ್ನಾಟಕ. ಈ ರಾಜ್ಯದಲ್ಲೇ ಒಂಬತ್ತು ದಿನಗಳಾದರೂ ಕೂಡ ಒಂದು ಉತ್ತರವನ್ನ ಕಂಡುಕೊಳ್ಳಿಕ್ ಸಾಧ್ಯವಾಗದ ಇರುವ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಬಿರುಕಿನಿಂದ ಪ್ರಾರಂಭವಾಗಿ ಒಡೆಯೋ ಹಂತಕ್ಕೆ ಹೋಗ್ಬಿಡುತ್ತಾ? ಎಲ್ಲ ಆಯಾಮದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ ಚಂದ್ರಶೇಖರ್ ಅವರಿದ್ದಾರೆ, ಹಾಗೆ ಸಾಮಾಜಿಕ ಹೋರಾಟಗಾರರಾದ ಸತೀಶ್ ನಾಯಕ್ ಅವರಿದ್ದಾರೆ, ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ಬಸವರಾಜ್ ಇಟ್ನಾಳ್ ಅವರಿದ್ದಾರೆ, ಹಾಗೆ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ ಅವರು, ರಾಜ್ಯ ಕುರುಬ ಸಂಘದ ನಿರ್ದೇಶಕರಾದ ನೀಲಕಂಠ ಬೇವಿದವರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜೆಡಿಎಸ್ ವಕ್ತಾರರಾದ ಅಶ್ವಿನ್ ಅವರು ಕೂಡ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಬಂದಿರುವವರೆಲ್ಲರಿಗೂ ಕೂಡ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಟ್ನಾಳ್ ಸರ್ ತಮ್ಮಿಂದಲೇ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೀನಿ. ಕಸದ ಸಮಸ್ಯೆ ನೇರ ನೇರವಾಗಿ ಛೀಮಾರಿ ಹಾಕ್ಬಿಟ್ರು ಜನ, ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗೋಯ್ತು, ರಸ್ತೆ ಗುಂಡಿ ಅಂತೂ ಇವತ್ತುವರೆಗೂ ಚರ್ಚೆ ಆಗ್ತಿದೆ. ಈ ಬಾಹ್ಯಾಕಾಶ ಯಾನ ಮಾಡ ಬಂದವ್ರದ್ದು ಕೂಡ ಮಾತನಾಡ್ಬಿಟ್ರು. ಕಬ್ಬು ಬೆಳೆಗಾರರ ಸಮಸ್ಯೆ, ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆ, ಇಷ್ಟೆಲ್ಲ ಇರೋ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಸಾಮಾಜಿಕ ಜಾಲತಾಣದಲ್ಲಿ ಫಿಲಾಸಫಿ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕೊಟ್ಟ ಮಾತಿನ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಹಾಗಾದ್ರೆ ಇದೆಲ್ಲವೂ ಕೂಡ ಕೊಟ್ಟ ಮಾತೇ ಅಲ್ವಾ? ಜನರ ಆಶೋತ್ತರಗಳಿಗೆ ಉತ್ತರ ಆಗ್ತೀವಿ ಅಂತ ಹೇಳಿ ಮಾತು ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದಿದ್ದಲ್ವಾ? ಈ ಮಾತನ್ನ ಯಾಕೆ ಮರ್ತು ಬಿಟ್ರು ಅಂತ?
ಅದನ್ನು ಯಾಕಂದರೆ ಅಧಿಕಾರ ಲಾಲಸೆ. ನೀವು ಕಸದ ಬಗ್ಗೆ ಮಾತಾಡಿದ್ರಲ್ಲ, ಅದಕ್ಕೆ ತಕ್ಷಣ ನನಗೊಂದು ವಚನದ ಒಂದು ಸಾರಾಂಶ ನೆನಪಾಯ್ತು ನನಗೆ. ಮನೆಯೊಳಗೆ ಕಸ ತುಂಬಿ ಮನೆಯೊಳಗೆ ಮನೆಯೊಡೆ ಇದ್ದಾನೋ ಇಲ್ಲವೋ ಅಂತ ಒಂದು ಅರ್ಥದಲ್ಲಿ ಬಸವಣ್ಣನ ವಚನ ಇದೆ.
ಹ್ಮ್
ಮನೆಯೊಳಗೆ ಮನೆಯ ಒಡೆ ಇಲ್ಲ ಈಗ. ಆ ಮನೆಯ ಒಡೆ ಇದ್ದರೆ ತಾನೇ ಮುಂದೆ ಆ ಮನೆಯ ಸ್ವಚ್ಛತೆ, ಮನೆಯ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆ, ಆ ಜವಾಬ್ದಾರಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು.
ಹ್ಮ್
ಈ ಮನೆ ಯಜಮಾನ ಯಾರು ಅಂತಾನೆ ಈಗ ಕಿತ್ತಾಟ ನಡೆದಿದೆ. ಈ ಮನೆ ಒಡೆಯನ ಕಿತ್ತಾಟದಲ್ಲಿ ಮನೆ ಇಬ್ಬಾಗ ಆಗದಿದ್ದರೆ ಸಾಕು.
ಹ್ಮ್
ಈ ಇವತ್ತಿನ ಮಾತುಗಳನ್ನ ನೋಡಿದರೆ ಹಾಗೆ ಅನಿಸ್ತದೆ. ಇವತ್ತು ಕುರುಬ ನಾಯಕರು ಹೇಳ್ತಾರೆ, ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವ್ರನ್ನ ಇಳಿಸಿಬಿಟ್ರೆ ಕುರುಬ ಸಮಾಜ ಕಾಂಗ್ರೆಸ್ಗೆ ಪಾಠ ಕಲಿಸ್ತದೆ.
ಹ್ಮ್
ಅದರ ಜೊತೆಗೇನೆ ಒಕ್ಕಲಿಗ ಸ್ವಾಮೀಜಿಗಳು ಮಾತಾಡ್ತಾರೆ, ಈ ಕಾಂಗ್ರೆಸ್ಸು ಅದು ಒಕ್ಕಲಿಗರಿಗೆ ಅನ್ಯಾಯ ಮಾಡ್ತಾನೆ ಬಂದಿದೆ, ದೇವೇಗೌಡರ ಆದಿಯಾಗಿ ಶಿವಕುಮಾರ್ವರೆಗೂ ಇದು ಹಿಂಗೆ ಮುಂದೆ ನಡೀತಾ ಹೀಗೆ ಮುಂದುವರೆದ್ರೆ ನಾವು ಕೂಡ ಒಂದು ನಿರ್ಧಾರ ತಗೊಳ್ಬೇಕಾಗ್ತದೆ ಅಂತೇಳಿ.
ಹ್ಮ್
ಈಗ ಏನಾಗುತ್ತೆ ಅಂದರೆ, ಆವಾಗಲೇ ನಾನು ಗೆಸ್ಟ್ ರೂಮಲ್ಲಿ ಮಾತಾಡ್ತಾ ಇದ್ದೆ, ಈ ಜಾತಿ ರಾಜಕಾರಣದ ಅತಿರೇಕದ ಪರಿಣಾಮ ಇದು. ಒಂದು ಚುನಾವಣೆಯ ರಾಜಕಾರಣದಲ್ಲಿ ಜಾತಿ ಬೇಕು, ಎಲ್ಲ ಸಮುದಾಯಗಳು ಬೇಕಾಗುತ್ತೆ, ಅದು ಬಿ ಜೆ ಪಿಗೂ ಬೇಕಾಗುತ್ತೆ, ಜೆ ಡಿ ಎಸ್ಗೂ ಬೇಕಾಗುತ್ತೆ, ಕಾಂಗ್ರೆಸ್ಗೂ ಎಲ್ಲ ಬೇಕಾಗುತ್ತೆ.
ಹ್ಮ್
ಆಯಾ ಜಾತಿಯವರು ಲೆಕ್ಕಾಚಾರ ಲೆಕ್ಕಾಚಾರ ಮಾಡಿ ಟಿಕೆಟ್ ಹಂಚಿಕೆ ಮಾಡಿ, ಆಯಾ ಜಾತಿವಾರು ಓಟುಗಳ ಲೆಕ್ಕಾಚಾರ ಮಾಡಿ ಅಧಿಕಾರ ಹಂಚಿಕೆ ಮಾಡ್ತಾ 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 ಕೊನೆಗೆ ಇಲ್ಲಿ ಬಂದು ತಲುಪುತ್ತದೆ.
ಹ್ಮ್ ಹ್ಮ್
ನಾವು ಹೇಳ್ತೇವೆ ಪುಸ್ತಕದಲ್ಲಿ ಸರ್ವ ಜನ ಸರ್ವ ಜನಾಂಗದ ಶಾಂತಿಯ ತೋಟ ಹಾಗೆ ಅಂತ ಕನ್ನಡ ಕರ್ನಾಟಕದ ಬಗ್ಗೆ ಮಾತಾಡ್ತೀವಿ. ಈಗ ಜನಾಂಗ ಜನಾಂಗಗಳ ಮಧ್ಯೆ ಜಗಳ ಆಗುವ ಪರಿಸ್ಥಿತಿ ಬಂತಲ್ಲ. ಈಗ ಒಬ್ಬ ಒಂದು ಸಮುದಾಯ ನೇರಾನೇರ ಈ ಥರ ಥ್ರೆಟ್ ಕೊಟ್ಟುಬಿಟ್ರೆ, ಇನ್ನೊಂದು ಸಮುದಾಯ ರಿಯಾಕ್ಟ್ ಮಾಡಿಬಿಟ್ರೆ, ಇದು ಕೇವಲ ರಾಜಕೀಯ ಜನ ಕಲ್ಯಾಣಕ್ಕೋಸ್ಕರ ಮಾಡುವ ರಾಜಕಾರಣ ಆಗಿ ಉಳಿದಿಲ್ಲ ಇದು.
ಹ್ಮ್ ಹ್ಮ್
ಇದೀಗ ಜನ ಜನ ಸಮುದಾಯಗಳ ನಡುವೆ ಜಾತಿ ಸಂಘರ್ಷದ ಹಾದಿ ಆಗಿಬಿಟ್ರೆ ಅದರಂಥ ದುರಂತ ಕರ್ನಾಟಕಕ್ಕೆ ಮತ್ತೊಂದಿಲ್ಲ. ಇದು ಕೇವಲ ಸರಿ ನಿಮ್ಮ ರೋಡು ರಸ್ತೆ ಕಸ ಇತ್ಯಾದಿ ತಾತ್ಕಾಲಿಕ ವಿಚಾರ ಇದು. ಈ ರೀತಿಯ ವಿಭಜನೆ ಇದೆಯಲ್ಲ ಜಾತಿ ಜಾತಿಗಳ ಮಧ್ಯೆ ಮಧ್ಯೆ ಸಮುದಾಯಗಳ ಮಧ್ಯೆ ಈ ಥರದ ಕಂದಕ ಏರ್ಪಾಡಾಗೋದು, ಇದು ಕೂಡೋದು ಭಾಳ ಭಾಳ ಕಷ್ಟ, ಒಡೆಯೋದು ಭಾಳ ಸರಳ.
ಎಲ್ಲ ಎಲ್ಲ ನಿಜವೇ, ಎಲ್ಲಾ ಸಮುದಾಯಗಳಿಗೂ ಕೂಡ ಪ್ರಾತಿನಿಧ್ಯ ಸಿಗಬೇಕು ಅಂತ ಹೇಳಿ rahul gandhi ಅವರು ಆರ್ಮಿ ಒಳಗೆ, ಮೀಡಿಯಾ ಒಳಗೆ ಜಾತಿ ಹುಡುಕ್ತಿದ್ದಾರೆ. ಇಲ್ಲಿ ಜಾತಿ ಜಾತಿ ನಡುವೆ ಎಂಥ ಕಾಂಟ್ರಾಸ್ಟ್ ಸರ್ ಇದು?
Absolutely, this is this is an this is worst example of caste politics. This is this is worst scenario. ನಾವು ಜಾತಿ ರಾಜಕಾರಣ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಹೋಗ್ಬಿಟ್ರೆ ಎಲ್ಲಿ ಬಂದು ತಲುಪಬಲ್ಲೆವು ಅನ್ನೋದಕ್ಕೆ ಇದು ಉದಾಹರಣೆ. ಈಗ ಜಾತಿ ಪ್ರಾತಿನಿಧ್ಯ ಬೇರೆ, ಆ ಜಾತಿ ಪ್ರಾತಿನಿಧ್ಯವನ್ನು ಆಯಾ ಜಾತಿಯ ಬಲಾಬಲದ ಸ್ಪರ್ಧೆ ಆಗಿಬಿಟ್ರೆ ಹಿಂಗಾಗುತ್ತೆ.
ಹ್ಮ್ ಹ್ಮ್ ನಿಜವೇ.
ಜಾತಿ ಸಮುದಾಯದ ಪ್ರತಿನಿ ಪ್ರಾತಿನಿಧ್ಯ ಬೇಕು. ಈ ಜಾತಿ ಜಾತಿಗಳ ಬಗ್ಗೆ ಬಲಾಬಲ ಪ್ರದರ್ಶನ ಆಗಿಬಿಟ್ರೆ ಇನ್ನು ರಾಜ್ಯ ಬಡ ಆಗ್ತದೆ.
ಹ್ಮ್
ಹೇಳಿದ್ನಲ್ಲ, ಮನೆಯೊಳಗೆ ಮನೆ ಒಡೆಯ ಇಲ್ಲ, ಮನೆ ಹೊರಗಡೆ ಜಗಳ ಇದೆ ಅಷ್ಟೇ.
ಹ್ಮ್ ಸರಿ, ನಾನು ರಾಜಕೀಯ ಆಯಾಮದಲ್ಲಿ ಪ್ರಶ್ನೆ ಕೇಳೋಕ್ ಮುಂಚೆ, ಸಮುದಾಯದ ಆಯಾಮದಲ್ಲಿ ಪ್ರಶ್ನೆ ಕೇಳೋಕ್ ಮುಂಚೆ ಕೋನಪರೆಡ್ಡಿ ಸರ್ಗೆ ಹಾಗೆ ನೀಲ್ಕಂಠ ಸರ್ಗೆ ಇಬ್ರಿಗೂ ಸೇಮ್ ಪ್ರಶ್ನೆ. ಮೊದಲು ಕೋನಪರೆಡ್ಡಿ ಸರ್ ಉತ್ತರ ಕೊಡ್ಲಿ sir. On a very lighter note, ಹಾಗೆ ಇದನ್ನ ಸೀರಿಯಸ್ ಆಗಿ ಕೂಡ ಪರಿಗಣಿಸಬಹುದೇನೋ ಗೊತ್ತಿಲ್ಲ. ಗಣಪತಿಗೆ ಹರಕೆ ಹೊತ್ಕೊಂಡು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನೇ ಮುಂದುವರಿಲಿ ಅಂತ ಹೇಳಿ ಒಬ್ಬರು, ಚಾಮುಂಡೇಶ್ವರಿಗೆ ಬೆಳ್ಳಿ ರಥ ಎಳೆದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಲಿ ಅಂತ ಹೇಳಿ ಇನ್ ಕೆಲವರು, ಅಂದ್ರೆ ದೇವರಲ್ಲೂ ಕೂಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಲಿಕ್ಕೆ ಹೊರಟ್ಬಿಟ್ಟಿದ್ದಾರಾ ಅಂತ ಹೇಳಿ. ಅಂದ್ರೆ ಯಾವ ದೇವ್ರು ಯಾರಿಗೆ ವರ ಕೊಡ್ಬೇಕಪ್ಪ, ಯಾರಿಗಾರು ವರ ಸಿಗ್ಲಿಲ್ಲ ಅಂದ್ರೆ ಆ ದೇವರು ಲೆಸ್ ಪವರ್ಫುಲ್ ಅಂತಾನ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಕೋನಪರೆಡ್ಡಿ ಸರ್ ತಮ್ಮಿಂದಲೇ ಪ್ರಾರಂಭ ಆಗ್ಲಿ.
ನ್ಯಾಯದ ಕಡೆ ವರ ಕೊಡಲಿ ದೇವರಷ್ಟೇ.
ಯಾವ್ದು ಸರ್ ನ್ಯಾಯ?
ಕೊಟ್ಟ ಮಾತವನಂತೆ ನಡ್ಕೋಬೇಕು, ನುಡಿದಂತೆ ನಡೀಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್
ಬಿಟ್ಟರೆ ನಾವು ನೂರೆಲ್ಲ ತಪ್ಪು ಮಾಡಿ ದೇವ್ರನ್ನ ವರ ಬೇಡಿದ್ರೆ ತಪ್ಪನ್ನು ದೇವ್ರ ಮನಸ್ಸಕ್ಕೆ ಸಾಧ್ಯವಿರೋದಿಲ್ಲ. ಯಾರು ಏನು ನುಡಿದಿದ್ದಾರೋ ನುಡಿದಂತೆ ನಡೆದರೆ ಈ ಒಂದು ಸಮಾಜಕ್ಕೆ, ಸಮಾಜದಲ್ಲಿ ಶಾಂತಿ ಇರ್ತದೆ. ಜಾತಿ ಜಾತಿ ಮಧ್ಯೆ ಸಾರ ಹೇಳ್ದಂಗೆ ಕಂದಕ ಇಲ್ದಿರ ಸಾಮರಸ್ಯ ಉಂಟಾಗ್ತದೆ.
ಏನು ನುಡ್ದೇ ಇಲ್ಲ, ಹಂಗಾಗಿ ನಡೆಯೋ ಮಾತೇ ಇಲ್ಲ ಅನ್ನೋ ಅರ್ಥದಲ್ಲಿ ನೆನ್ನೆ ಕೌಂಟರು ಕೊಟ್ಬಿಟ್ರಪ್ಪ ಮುಖ್ಯಮಂತ್ರಿಗಳೇನೆ. ಅವರು ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕ್ಬಿಟ್ರು, ನಾವು ನುಡ್ದಿದ್ದೇನು ಐದು ಗ್ಯಾರಂಟಿ ನಾವು ಕೊಟ್ಟಿದ್ದೀವಿ, ಅಲ್ಲಿಗೆ ನಡೆದಿದ್ದೀವಿ, ಮುಗ್ದೋಯ್ತು, ಅಲ್ಲಿಗೆ ಇನ್ಯಾವ ಮಾತು ಇಲ್ಲ, ಕತೆನೂ ಇಲ್ಲ, ನಡೆಯೋದು ಇಲ್ವೇ ಇಲ್ಲ ಅಂತ.
ಈಗ ಇಷ್ಟೆಲ್ಲ ನಡೀತಾ ಇದೆ.
ಹ್ಮ್ ಅವ್ರು ಹೇಳ್ಬಿಡ್ಲಿ ಸರ್, ಆಮೇಲೆ ನೀವು ಮುಂದುವರ್ಸಿರಂತೆ.
ಮಾತು ಪಬ್ಲಿಕ್ಕಲ್ಲಿ ಕೊಡಲಿಲ್ಲ, ಪಕ್ಷದಲ್ಲಿ ಕೊಟ್ಟಂಥ ಮಾತು.
ಹ್ಮ್
ಹಾಗಾಗಿ ಪಕ್ಷದಲ್ಲಿ ಕೊಟ್ಟಂಥ ಮಾತುಗಳು ಅದರ ಗೌಪ್ಯತೆ, ಅದರ ಒಂದು ಶಿಸ್ತನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಹಿರಿಯರ ಒಂದು ಬಾಧ್ಯತೆ, ಕರ್ತವ್ಯ ಅಂತ ಸಹ ಭಾವಿಸ್ತೇವೆ.
ಹ್ಮ್
ಅದರಂತೆ ಅದು ಕಾಂಗ್ರೆಸ್ನ ಅಧಿನಾಯ ನಾಯಕರಾಗಲಿ ಇಲ್ಲ ರಾಜ್ಯ ಮಟ್ಟದ ನಾಯಕರಾಗಲಿ ಏನು ಮಾತಾಡ್ಕೊಂಡಿದ್ದಾರೋ ಅದರಂತೆ ನಡ್ಕೊಂಡು ಹೋಗೋದು ಉತ್ತಮ. ಹಾಗಾಗಿ ರಾಜ್ಯದಲ್ಲಿ ಏನಾಗ್ತದೆ, ಜಾತಿ ಜಾತಿಗಳ ಮಧ್ಯೆ ಸಾಮರಸ್ಯತೆ, ಮಾತಿಗೆ ಬೆಲೆ ಇರ್ತದೆ.
ಹ್ಮ್
ಈಗಾಗಲೇ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟ ಮಾತು ತಪ್ಪಿದ್ದಕ್ಕೆ ಏನೆಲ್ಲ ಆಯಿತು ಅಂತ ನಿಮಗೂ ನಮಗೆ ಎಲ್ರಿಗೂ ಗೊತ್ತಿದೆ. ಅದು ಪುನರಾವರ್ತನೆ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೆ.
ಆಯ್ತು ಸರ್. ನೀಲ್ಕಂಠ ಸರ್, ಸೇಮ್ ಪ್ರಶ್ನೆ. ದೇವರುಗಳಲ್ಲೂ ಗೊಂದಲ, ಸಮುದಾಯಗಳಲ್ಲೂ ಗೊಂದಲ, ಸ್ವಾಮೀಜಿಗಳಲ್ಲೂ ಗೊಂದಲ, ಜನರಲ್ಲೂ ಗೊಂದಲ.
ಈಗ ಮಾತು ಕೊಟ್ಟಿದ್ದು ಎರಡು ಸಾವಿರ ಎರಡು ಸಾವಿರ ಆರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಸಮ್ಮಿಶ್ರ ಸರ್ಕಾರದ್ದು, ಅದು ಮಾತು ತಪ್ಪಿದ್ದು ಅದು ಬೇರೆ.
ಹ್ಮ್
ಇದು ಕಾಂಗ್ರೆಸ್ ಪಕ್ಕನೇ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನೂರ ನಲವತ್ತು ಮೂವತ್ತಾರು ಸೀಟ್ ಬಂದಿರೋದು. ಅವ್ರ ಸ್ವಂತ ಶಕ್ತಿ ಮತ್ತು ಅವ್ರ ಮಾಸ್ ಕ್ರಿಯೇಟಲ್ಲಿ ಒಂದು ಕ್ಷೇತ್ರಕ್ಕೆ ಹೋದರೆ ಹತ್ತು ಸಾವಿರ ಹದಿನೈದು ಸಾವಿರ ಓಟು ಟರ್ನ್ ಮಾಡೋ ಕೆಪಾಸಿಟಿ ಇದೆ.
ಹ್ಮ್
ಕಾಂಗ್ರೆಸ್ ಲೀಡ್ರಲ್ಲಿ ಯಾರೂ ಇಲ್ಲ. ಅಂಥ ಲೀಡ್ರ್ ತೋರಿಸ್ಕೊಟ್ಬಿಟ್ರೆ
ಅವರೇ ನಿಂತ ಕೆಲ ಕ್ಷೇತ್ರಗಳಲ್ಲಿ ಸೋಲನ್ನ ಕೂಡ ಕಂಡಿದ್ದಾರೆ ಸರ್. ಅವ್ರು ಹೋದಿ ಹೋದಿದ ಕ್ಷೇತ್ರದಲ್ಲ ಹದಿನೈದು ಹದಿನಾರು ಸಾವಿರ ಅಂದಿದ್ರೆ ಅವ್ರ ಸೋಲನ್ನೇ ಕಾಣಬಾರ್ದಾಗಿತ್ತು.
ನಾವು
ಮೇ madam.
With all respect I am saying this.
ನಾವು ಮುಂಬೈ ಕರ್ನಾಟಕ ಕಲ್ಯಾಣ.
ಅವ್ರು ಉತ್ತರ ಕೊಡ್ಲಿ ಸರ್, ಉತ್ತರ ಕೊಡಿ.